ಸ್ನೇಹಿತರೆ, welcome to A J Tech Kannada YouTube channel. ಇವತ್ತು ಎಲ್ಲ ಪಿ ಎಂ ಕಿಸಾನ್ ರೈತ ಬಾಂಧವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಏನಂದ್ರೆ, ಯಾವುದೇ ಸದ್ದಿಲ್ಲದೆ ಇಪ್ಪತ್ತನೇ ಕಂತಿನ ಹಣ ಇನ್ನೇನು ಎರಡು ದಿನಗಳಲ್ಲಿ ರೈತರ ಖಾತೆಗೆ ಜಮಾವಣೆ ಆಗಲಿದೆ. ಅದ್ರ ಕುರಿತು ಅಧಿಕೃತವಾಗಿ ನಿಮಗೆ ಇಲ್ಲಿ ನೋಟಿಫಿಕೇಶನ್ ಬಂದಿರತಕ್ಕಂಥದ್ದು ಮಾಹಿತಿನ ನೀಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಪೇ ನಿಯರ್ ಬೈ ಆಪ್ ಅಂದ್ರೆ ಎ ಪಿ ಎಸ್ ಅಂದ್ರೆ ಆಧಾರ್ ಮುಖಾಂತರ, ಬಯೋಮೆಟ್ರಿಕ್ ಮುಖಾಂತರ ಹಣ ತೆಗಿತಾರಲ್ಲ, ಅಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಪಿ ಎಂ ಕಿಸಾನ್ ಯೋಜನೆಯು ಇಪ್ಪತ್ತನೇ ತಾರೀಕಿನಂದು ನಿಮ್ಮ ಖಾತೆಗೆ ಹಣ ಜಮಾವಣೆ ಆಗಲಿದೆ. ನೀವು ರೈತರಿಗೆ ಹೆಲ್ಪ್ ಮಾಡಿ ಅಥವಾ ನೀವು ಹೆಲ್ಪ್ ಮಾಡೋ ಮುಖಾಂತರ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ತರ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗ್ತಾ ಇದೆ, ಇಪ್ಪತ್ತನೇ ಕಂತಿನ ಹಣ ಇನ್ನೇನು ಕೇವಲ ಎರಡು ದಿನಗಳ ರೈತರ ಖಾತೆಗೆ ಜಮಾವಣೆ ಆಗಲಿದೆ. ಅದಕ್ಕೂ ಮೊದಲು ನೀವು ನಿಮ್ಮ ಅಕೌಂಟ್ ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ತುಂಬಾ ಜನ ರೈತರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ. ವಿವಿಧ ಕಾರಣಗಳನ್ನ ಕೊಟ್ಟು ಹಣ ಬರೋದನ್ನ ಸ್ಟಾಪ್ ಮಾಡಿದ್ದಾರೆ. ನಿಮ್ಗೆ ಏನಾದ್ರು ಇಪ್ಪತ್ತನೇ ಕಂತಿನ ಹಣ ಬರುತ್ತೋ ಬರಲ್ವಾ ಅನ್ನೋದನ್ನ ನೀವೇ ಕೂಡ ಮೊದಲೇ ಚೆಕ್ ಮಾಡ್ಕೋಬಹುದು. ನಾ ಹೇಳೋ ರೀತಿ ನೀವು ಫಾಲೋ ಅಪ್ ಮಾಡಿದ್ರೆ ಸಾಕು. ಸ್ನೇಹಿತರೆ, ನೀವು ಮೊದಲಿಗೆ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಫ್ರೂಟ್ಸ್ ಪಿ ಎಂ ಕಿಸಾನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ನಿಮ್ಗೆ ಈ ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಅಲ್ಲಿ ನೀವು ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ರೈತಂದು ಯಾರ್ದು ಪಿ ಎಂ ಕಿಸಾನ್ಗೆ ನೋಂದಣಿ ಆಗಿರ್ತಾರೆ, ಆ ರೈತನ ಆಧಾರ್ ನಂಬರ್ ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡ್ಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ರೈತಂದು P M K I D ಅಂತ ಹೇಳಿ P M Kisan I D ಒಂದು ಅಲ್ಲಿ ತೋರಿಸುತ್ತೆ. ಅದನ್ನ ಕಾಪಿ ಮಾಡ್ಕೊಳ್ಳಿ. ಆ ನಂಬರ್ ನ ತಗೊಂಡು ಮತ್ತೆ ಕೂಡ ನೀವು ಇಲ್ಲಿ ಸರ್ಚ್ ಮಾಡ್ಬೇಕಾಗತ್ತೆ. ಮತ್ತೆ ನೀವು ಹಿಂದಿನ ಪೇಜು ಮೇನ್ ಪೇಜ್ಗೆ ಹೋಗಿ ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಪಕ್ಕದಲ್ಲಿ ಸ್ಥಿತಿ ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಇದೆ. ನೀವು ಆ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ಅಲ್ಲಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಅರ್ಜಿ ಸ್ಥಿತಿ ವೀಕ್ಷಿಸಲು ಇಲ್ಲಿ P M K I D ಅನ್ನೋ ಆಪ್ಷನ್ ಚೂಸ್ ಮಾಡ್ಕೊಂಡು ನೀವು ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಪಿ ಎಂ ಕೆ I D ಅಲ್ಲಿ ಪೇಸ್ಟ್ ಮಾಡಿ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದ್ರೆ ನಿಮ್ಮ ಅರ್ಜಿಯ ಸ್ಥಿತಿಯ ಸಂಪೂರ್ಣ ಮಾಹಿತಿ ಇಲ್ಲಿ ಶೋ ಆಗ್ತದೆ. ನಿಮ್ಮ P M K I D, ನಿಮ್ದು ಯಾವಾಗ ರಿಜಿಸ್ಟ್ರೇಷನ್ ಆಯ್ತು, ಮತ್ತೆ ನಿಮ್ಗೆ ಎಕ್ಸ್ ಎಂ ಎಲ್ ರಚನೆ ಈ ರೀತಿ ಬರ್ಬೇಕು. ನಿಮ್ಗೆ ಯಾವುದೇ ತರಹದ ರೀಸನ್ಗಳು ತೋರಿಸಿರ್ಬಾರ್ದು. ತುಂಬಾ ಜನರಿಗೆ ಅಲ್ಲಿ ಏನಾಗಿದೆ ಅಂದ್ರೆ, ಪಾವತಿ ಸ್ಥಿತಿಯಲ್ಲಿ ತುಂಬಾ ಜನರಿಗೆ ಏನಾಗಿದೆ ಅಂದ್ರೆ, ಕೆಲವು ರೀಸನ್ ಗಳನ್ನ ಕೊಟ್ಟು ಹಣ ಬರೋದನ್ನ ಸ್ಟಾಪ್ ಮಾಡಿರ್ತಾರೆ. ನಿಮ್ಗೆ ಈ ರೀತಿ ಎಂಪ್ಟಿ ಆಗಿ ತೋರಿಸ್ಬೇಕು. ನಿಮ್ಗೆ ಈ ರೀತಿ ಇತ್ತು ಅಂದ್ರೆ ಇಪ್ಪತ್ತನೇ ಕಂತಿನ ಹಣ ನಿಮ್ ಖಾತೆಗೆ ಜಮಾವಣೆ ಆಗ್ತದೆ. ಅದನ್ನ ನೀವು ನಾನು ಹೇಳಿದ ರೀತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಎಷ್ಟೆಷ್ಟು ಕಂತ ಹಣ ಬಂದಿದೆ, ನಿಮ್ಗೆ ಯಾವ ಕಾರಣಕ್ಕೋಸ್ಕರ ಹಣ ಬರೋದು ನಿಂತೋಗಿದೆ, ಎಲ್ಲ ಡೀಟೇಲ್ಸ್ ಕೂಡ ಇದೇ ಪೇಜ್ ಅಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಬಂತು ಅಂದ್ರೆ ಕಂಪ್ಲೀಟ್ಲಿ ಎಲಿಜಿಬಿಲಿಟಿ ಅಂತ ಬರಬೇಕು. ಆ ರೀತಿ ಬಂತು ಅಂದ್ರೆ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ನಿಮ್ ಖಾತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಜಮಾವಣೆ ಆಗುತ್ತೆ. ಇನ್ನು ತುಂಬಾ ಜನ ರೈತರುಗಳಿಗೆ ಕೆಲವರ ರೀಸನ್ ಗಳಿಂದ ಸ್ಟಾಪ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಒಬ್ಬ ರೈತನಿಗೆ ಎಲ್ಲ ಕೂಡ ಎಕ್ಸ್ ಎಂ ಎಲ್ ಕೂಡ ರಚನೆ ಆಗಿದೆ. ಮತ್ತೆ ಅಲ್ಲಿ ನಿಮ್ದು ಸಿಟಿಜನ್ ಲಾಗಿನ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಪಿ ಎಂ ಕೆ ಡಿ ಮತ್ತೆ ಜಿಒ I register number ಎಲ್ಲ ಶೋ ಆಗ್ತಾ ಇದೆ. ಆತನಿಗೆ ಕಂತಿನ ಹಣ ಬರೋದು ಸ್ಟಾಪ್ ಆಗಿದೆ. ಏನಕ್ಕೆ ಅಂದ್ರೆ ಒಂದೇ ಕುಟುಂಬದ ಸದಸ್ಯರೆಂದು ಆ ಅರ್ಜಿನ ತಡೆ ಹಿಡಿದಿದ್ದಾರೆ. ಕಾರಣ ಬಂದು, ಒಂದು ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಮೂರು ಜನದ ಹೆಸರಲ್ಲಿ ಆಸ್ತಿ ಇದ್ದು ಮೂರು ಜನ ಕೂಡ ಅರ್ಜಿನ ಅಪ್ಲೈ ಮಾಡಿದ್ರೆ ಅದರಲ್ಲಿ ಒಬ್ರಿಗೆ ಮಾತ್ರ ಅಮೌಂಟ್ ಬರುತ್ತೆ. ಹಾಗೇನೆ ಕಿನ- ಕೆಲವು ಜನ ರೈತರುಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಸ್ವಾಧೀನಗೊಂಡಿರುವ ಆಸ್ತಿಗಳು ಅಂದ್ರೆ ಪಿ ಎಂ ಕಿಸಾನ್ ಹಣ ಬರ್ಲಿಕ್ಕೆ ನೀವು ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ನಿಮ್ಮ ಹೆಸರಲ್ಲಿ ಖಾತೆ ಇರಬೇಕು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ನಿಮ್ಗೆ ಖಾತೆ ಆಗಿದ್ರೆ ಅವ್ರಿಗೆ ಹಣ ಬರಲ್ಲ. ಅಂತವ್ರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೆ ಹಣ ಬರೋದು ಸ್ಟಾಪ್ ಮಾಡಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ರಿಜಿಸ್ಟರ್ ಆಗಿರೋ ಅಂದ್ರೆ ಪೌತಿ ಖಾತೆಗಳ ಮುಖಾಂತರ ನಿಮ್ಗೆ ಆಸ್ತಿ ಬಂದಿದ್ರೆ ಆ ರೀತಿ ಇದ್ದಂತ ಅರ್ಜಿಗಳನ್ನ ಸ್ವೀಕಾರ ಮಾಡಿರ್ತಾರೆ, ಅವ್ರಿಗೆ ಹಣ ಬರುತ್ತೆ. ಒಂದ್ ವೇಳೆ ಕ್ರಯ ಅಥವಾ ನಿಮ್ಗೆ ದಾನಪತ್ರ ಮತ್ತೆ ಸೇಲ್ ಡೀಡ್ ಈ ತರ ನೀವೇನಾದ್ರು ಪರ್ಚೇಸ್ ಮಾಡಿತ್ತು ಅಂದ್ರೆ ಅವ್ರಿಗೆ ಸಂಪೂರ್ಣವಾಗಿ ಹಣ ಬರಲ್ಲ. ನಿಮ್ಗೆ ರಿಜಿಸ್ಟ್ರೇಷನ್ ಮಾಡಿದ್ರು ಕೂಡ ಮುಂದೆ ಈ ರೀತಿ ರೀಸನ್ ಕೊಟ್ಟು ಸ್ಟಾಪ್ ಮಾಡಿರ್ತಾರೆ. ನಿಮ್ದು ಏನಾದ್ರು ರಿಜಿಸ್ಟ್ರೇಷನ್ ಮಾಡಿದ ನಂತರ ನಿಮ್ಗೆ ಈ ರೀತಿ ರೀಸನ್ ತೋರಿಸ್ತಾ ಇದೆ ಅಂತ ನೀವು ಒಂದ್ಸರಿ ಆ ಹೇಳಿದ ರೀತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಎಂ ಟಿ ತೋರಿಸ್ಬೇಕು, ಇಶ್ಯೂಸ್ ಅಂತ ಏನು ಬರಬಾರ್ದು. ಅಲ್ಲಿ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಆ ಕಾಲ ಮೇಲೆ ಎಂ ಟಿ ಇತ್ತು ಅಂದ್ರೆ ನಿಮ್ಗೆ ಮುಂದಿನ ಕಂತಿನ ಹಣ ಬರುತ್ತೆ. ಹಾಗೇನೆ ಇನ್ನೊಬ್ಬ ರೈತಂದು ಅಲ್ಲಿ ನೋಡಬಹುದು ನೀವು, ಒಂದೇ ಕುಟುಂಬದ ಸದಸ್ಯರು ಅಂದ್ರೆ ಆಲ್ರೆಡಿ ನಾನು ಮೊದಲೇ ಹೇಳಿದ ರೀತಿ B P L ration card ನಲ್ಲಿ ಒಟ್ಟು ಕುಟುಂಬದ ಸದಸ್ಯರು ಒಂದೇ B P L ration card ಅಲ್ಲಿ ಇದ್ರೆ ಒಂದು ಕುಟುಂಬ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಮೊದಲೆಲ್ಲ ಎಲ್ಲಾ ಕುಟುಂಬದ ಸದಸ್ಯರು ಕೂಡ ಪಿಎಂ ಕಿಸಾನ್ ಹಣ ಬರ್ತಾ ಇತ್ತು. ಇತ್ತೀಚೆಗೆ ಅವ್ರನ್ನ ತಡೆ ಹಿಡಿದಿದ್ದಾರೆ, ಈ ರೀತಿ ರೀಸನ್ ಕೊಟ್ಟು ಸ್ಟಾಪ್ ಆಗಿರುತ್ತೆ. ನಿಮ್ದೇನಾದ್ರೂ ಪಿಎಂ ಕಿಸಾನ್ ಹಣ ಹತ್ತೊಂಬತ್ತನೇ ಮತ್ತೆ ಹದಿನೆಂಟನೇ ಕಂತಿನ ಹಣ ಈ ರೀತಿ ನಿಮ್ಗೆ ಏನಾದ್ರು ಬಂದಿಲ್ಲ ಅಂದ್ರೆ ಈ ಕಾರಣದಿಂದಲೂ ಕೂಡ ನಿಮ್ಗೆ ಹಣ ಬರೋದು ಸ್ಟಾಪ್ ಆಗಿರ್ತದೆ. ನೀವು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನಾ ಹೇಳಿದ ರೀತಿ ನಿಮ್ಗೆ ಯಾವುದೇ ತರಹದ ಆಕ್ಷೇಪಣೆಗಳಿಲ್ಲ ಅಂದ್ರೆ ನಿಮಗೆ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಜಮಾವಣೆ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.